ಕೋಡಿ ರಾಮಸಂದ್ರ ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ 48/3ರಲ್ಲಿ 4 ಎಕರೆ 4 ಗುಂಟೆ ಜಮೀನು. ಈ 4 ಎಕರೆ 4 ಗುಂಟೆ ಜಮೀನು ಲಕ್ಷ್ಮೀನಾರಾಯಣ CR bin Chikkagowdappa Ramaswamy alias Sandappa ಎನ್ನುವಂಥವರು ಖರೀದಿ ಮಾಡಿದ್ದಾರೆ. It's okay, ನಮ್ಮದೇನು ಅಭ್ಯಂತರ ಇಲ್ಲ. ಖರೀದಿ ಮಾಡಿರ್ತಕ್ಕಂಥ 4 ಎಕರೆ 4 ಗುಂಟೆಯನ್ನು ಹೊರತುಪಡಿಸಿ ಇವರು ಕೈ ಬಿಟ್ಟು ಸುಮಾರು 25 ಅಡಿಗಳಷ್ಟು ಇವರು ಒತ್ತುವರಿ ಮಾಡಿಕೊಂಡು 90 ಅಡಿಯ ಅಷ್ಟು ಅಗಲವಿರ್ತಕ್ಕಂಥ ರಸ್ತೆ, ಅದು ರಾಷ್ಟ್ರೀಯ ಹೆದ್ದಾರಿಗೆ ಕನೆಕ್ಟಿವಿಟಿ ಆಗಿರ್ತಕ್ಕಂಥ ಈ ಒಂದು ದಾರಿ 90 ಅಡಿಗಳಷ್ಟು ದಾರಿಯನ್ನು, ಆ ದಾರಿಯನ್ನು ಒತ್ತುವರಿ ಮಾಡಿಕೊಂಡು ಇವತ್ತಿನ ದಿವಸ 25 ಅಡಿಯಷ್ಟು ಒತ್ತುವರಿ ಮಾಡಿಕೊಂಡಿದ್ದಾರೆ. ಈ ಲಕ್ಷ್ಮೀನಾರಾಯಣ ಇವರು ಮೂಲತಃ ವಾಸಿ ಬೆಂಗಳೂರು ಅಂತ ನಮ್ಗೆ ಗೊತ್ತಿಲ್ಲ, ಯಾರಂತ ಗೊತ್ತಾ, ಬಟ್ ಒಟ್ಟಾರೆ ಲಕ್ಷ್ಮೀನಾರಾಯಣ, ಲಕ್ಷ್ಮಿ ಅವರು ಓನರ್, this land owner. ಅದಕ್ಕೆ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ. ಸಂಬಂಧಪಟ್ಟಂಥ ಹಗರಣಕೋರ ಅಧಿಕಾರಿ ಯಾರು ಏನಿದ್ದಾರೆ, ಈ ಒಂದು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತ್ ಸೇರಿರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿ ಹರೀಶ್ ಅವರು ಅತಿ ಶೀಘ್ರವಾಗಿ ಈ ತುರ್ತಾಗಿ ಈ ಒಂದು ಬಡಾವಣೆ ನಿರ್ಮಾಣ ಮಾಡೋದನ್ನು ನಿಲ್ಲಿಸಬೇಕು. ಜೊತೆಗೆ 90 ಅಡಿಗಳಷ್ಟು ಅಗಲವುಳ್ಳಂಥ ರಸ್ತೆಯನ್ನು ಸರಿಯಾದ ರೀತಿಯಲ್ಲಿ ಆ ಕಡೆ ಎಷ್ಟಾಗಿದೆ, ಈ ಕಡೆ ಎಷ್ಟು ಒತ್ತುವರಿ ಆಗಿದೆ, ಒತ್ತುವರಿ ಆಗಿರ್ತಕ್ಕಂಥದ್ದನ್ನ ತೆರವುಗೊಳಿಸಬೇಕು. ಉದ್ದ ಎಷ್ಟಿದೆ, ಎಷ್ಟು ಮೀಟ್ರ್ ಉದ್ದ ಇದೆ, ಆ ಉದ್ದವನ್ನು ಸಹ ಸಂಬಂಧಪಟ್ಟಂತಹ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್ ಅವರು ಅದನ್ನು ಸಹ ತೆರವುಗೊಳಿಸ್ಬೇಕಂತ ಹೇಳ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹರೀಶ್ ಅವ್ರಿಗೆ ಹೇಳ್ತಾ ಇದ್ದೀವಿ. ಹರೀಶ್ ಅವ್ರನ್ನ ಒಳ್ಳೆ ಮಾತಲ್ಲಿ ಹೇಳ್ತಾ ಇಲ್ಲ, ನೀವು ಮಾಡಲೇಬೇಕು, ನೀವು ಅದು ಹಗರಣಕೋರ ಅಧಿಕಾರಿ ಅಂತ ನಮ್ಗೆ ಗೊತ್ತು. ನೀನು ಇದಕ್ಕೂ ಸಹ ಅವರ ಬೈ ಕೈ ಶಾಮೀಲಾಗಿ ಇವತ್ತಿನ ದಿವಸ ಅವ್ರಿಗೂ ರಾಜಾರೋಷವಾಗಿ 90 ಅಡಿಯನ್ನು ರಸ್ತೆ ಉಳ್ಳಂಥದ್ದನ್ನು 25 ಅಡಿಗಳಷ್ಟು ಒತ್ತುವರಿ ಮಾಡಲಿಕ್ಕೆ ನೀನು ಕೂಡ ಅನುವು ಮಾಡಿಕೊಟ್ಟಿದ್ದೀಯಾ. ಅದನ್ನು ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು. 90 ಅಡಿಗಳಷ್ಟು ರಸ್ತೆಯನ್ನು ನಿರ್ಮಾಣ ಮಾಡಲಿಕ್ಕೆ ಅನುವಾಗಬೇಕು. ಉದ್ದ ಸುಮಾರು 100 ಮೀಟರ್ಗಳಷ್ಟು ಬರುತ್ತೆ, 1000 ಮೀಟರ್ಗಳಷ್ಟು, 1000 ಅಡಿಗಳಷ್ಟು ಬರುತ್ತೆ. ಅದನ್ನು ತೆರವುಗೊಳಿಸ್ಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾಧ್ಯಮಗಳ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಪಡಿಸೋದೇನಂತ ಹೇಳಿದ್ರೆ, ಈ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಬಹುಕೋಟಿ ರೂಪಾಯಿಗಳ ಹಗರಣಗಳು ನಡೀತಾ ಇದ್ರು ಕೂಡ ಅಧಿಕಾರಿ ವರ್ಗದವರು ಕಣ್ಣಿದ್ದು ಕುರುಡರಂತೆ ಕಾಣ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅಧಿಕಾರಿ ವರ್ಗದವರು ಯಾಕೆ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ? ಯಾಕೆ ಇಂಥ ಒಬ್ಬ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹರೀಶ್ ರವರು ಮಾಡಿರ್ತಕ್ಕಂಥ ಹಗರಣಗಳನ್ನು ಮರೆಮಾಚಿ ಈ ರೀತಿಯಾಗಿ ರಾಜಾರೋಷವಾಗಿ ಇರತ್ತ ಈ ರೀತಿಯಾಗಿ ಬಡಾವಣೆಗಳ ನಿರ್ಮಾಣ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಗದ್ದೆ ಕಣ್ಣೂರು ಗ್ರಾಮದ ಪಕ್ಕದಲ್ಲಿರ್ತಕ್ಕಂಥ ಕೋಳಿ ಫಾರ್ಮ್ಸ್ ಅಂದರೆ ಕೋಳಿ ಸಾಕಾಣಿಕೆ ಕೇಂದ್ರಗಳಿಗೆ ಜನರಲ್ ಲೈಸೆನ್ಸ್ಗಳು ಕೊಟ್ಟಿದ್ದಾರೆ. ಏನು ಇವ್ರು ತಾತನ ಮನೆ ಸೊತ್ತು ಅಂತ ಬಿಟ್ಟು ಕೋಟ್ಯಾಂತರ ರೂಪಾಯಿಗಳು ಲೂಟಿ ಮಾಡ್ತಾ ಇದ್ದಾನೆ ಈ ಹರೀಶು.
ರಾಜಕಾರಣ ಇದೆ ಅಂತ ಹೇಳ್ಬಿಟ್ಟು ಏನು ಬೇಕಾದರೂ ಮಾಡಿದ್ರೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿದ್ಯಾ ಮಿಸ್ಟರ್ ಹರೀಶ್? ನಿನ್ನ ದುರಂಕಾರ, ನಿನ್ನ ದುರ್ನಡತೆಯನ್ನು ನಾವು ಇನ್ನು ಮುಂದೆ ನಿನ್ನ ಒಂದು ಹಗರಣಕೋರ ಅಧಿಕಾರತ್ವವನ್ನು ಬಿಟ್ಟು ಮಾನವೀಯತೆ ದೃಷ್ಟಿಯಿಂದ ಅಧಿಕಾರತ್ವವನ್ನು ನಡೆಸಿದ್ದಾದರೆ ಉತ್ತಮ. ಆದರೂ ಕೂಡ ನಾನು ಬಿಡಲ್ಲ, ಈಗಲೂ ಬಿಡಲ್ಲ. ಹರೀಶ್ ಅವರೇ, ನೀನು ಮಾಡಿರ್ತಕ್ಕಂಥ ಒಂದಲ್ಲ ಎರಡಲ್ಲ, ನೀನು 3 ಗ್ರಾಮ ಪಂಚಾಯಿತಿಯಲ್ಲಿ ನೀನು ಕಾರ್ಯನಿರ್ವಹಿಸಿದಂಥ ಸಂದರ್ಭದಲ್ಲಿ ಸರ್ವೆ ನಂಬರ್ ಜಮೀನುಗಳೆಲ್ಲ ನೀನು ಈ ಖಾತೆಗಳನ್ನು ಮಾಡಿಕೊಟ್ಟು ಬಂದಿದ್ಯಾ. ನಿಂದು ಎಷ್ಟಿದೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತಿದೆ. ನೀನು ಮಾಡಿರ್ತಕ್ಕಂಥ ಒಂದಲ್ಲ ಎರಡಲ್ಲ ನೂರಲ್ಲ ಬಹುಕೋಟಿ ರೂಪಾಯಿಗಳನ್ನು ನೀನು ಇವತ್ತಿನ ದಿವಸ ಕದ್ದಿರ್ತಕ್ಕಂಥ ಒಬ್ಬ ಕದೀಮ, ಒಳ್ಳೆ ಕಳ್ಳ, ನೀನು ಒಬ್ಬ ಕರುಬುಕ. ಹರೀಶ್, ನೀನು ಇಷ್ಟಕ್ಕೆ ನಿಲ್ಲಲ್ಲ. ಇನ್ನು ನಿನ್ನ ವಿರುದ್ಧವಾಗಿ ಒಂದಲ್ಲ ಒಂದು ರೀತಿಯಾದಂಥ ಹೋರಾಟಗಳು ನಂದು ನಿರಂತರವಾಗಿ ನಡೆಯುತ್ತೆ. ನೀನು BJP ಸರ್ಕಾರವನ್ನು ನೀನು ಬಳಸ್ಕೊಂಡು, BJP ರಾಜಕಾರಣವನ್ನು ನೀನು ಬಳಸ್ಕೊಂಡು, ಇವತ್ತಿನ ದಿವಸ ರಾಜಕಾರಣ ಬಳಸ್ಕೊಂಡು ಇವತ್ತಿನ ದಿವಸ ನೀನು ಈ ರೀತಿಯಾಗಿ ನೀನು ವರ್ತಿಸ್ತಿರ್ತಕ್ಕಂಥದ್ದು ನಮಗೆ ಸರಿ ಕಾಣ್ತಾ ಇಲ್ಲ. ನೀನು ಒಬ್ಬ ರೌಡಿ PDO ಅಂತ ಹೇಳ್ತಾ ಇದ್ದೀನಿ, ಒಬ್ಬ ಕೀಚಕ, ಒಬ್ಬ ಹಗರಣಕೋರ ಅಧಿಕಾರಿ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ನಾನು ಇವತ್ತಿನ ದಿವಸ ಸಿದ್ಧವಾಗಿದ್ದೀವಿ. ನೀನು ಏನು ಬೇಕಾದರೂ ತಿಳ್ಕೊಬೋದು. ನೀನು ಎಲ್ಲೆಲ್ಲಿ ಸೇವೆ ಮಾಡಿದ್ಯಾ ಅದನ್ನೆಲ್ಲ ಸೇವೆ ಮಾಡಿರ್ತಕ್ಕಂಥದ್ದನ್ನೆಲ್ಲ ನಮಗೆಲ್ಲ ಗೊತ್ತಿದೆ. ಇವತ್ತಿನ ದಿವಸ ಅಲ್ಲಿ ಒಂದು ಹೃದ್ರೋಗನ ಹೃದಯಕ್ಕೆ ಸಂಬಂಧಪಟ್ಟಂಥ ಆಸ್ಪತ್ರೆ ನಿರ್ಮಾಣ ಮಾಡ್ತಾಯಿದ್ರೆ ನಿಮ್ಮ ತಾತನ ಮನೆ ಸೊತ್ತು ಅಂತ ಹೇಳ್ಬಿಟ್ಟು ಲೈಸೆನ್ಸ್ ಕೊಟ್ಟಿದ್ಯೇನು? ಯಾರ್ದಂತ ಲೈಸೆನ್ಸ್ ಕೊಟ್ಟಿದ್ಯಾ? ಅದು ಸರಿಯಾದ ರೀತಿಯಲ್ಲಿ ಭೂ ಪರಿವರ್ತನೆಗಳಾಗಿದೆಯಾ? ಅದು ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳ ನೈಜತೆಗಳಿದೆಯಾ? ಈ ರೀತಿಯಾಗಿ ರಾಜಾರೋಷವಾಗಿ ಬಡಾವಣೆಗಳ ನಿರ್ಮಾಣ ಮಾಡಲಿಕ್ಕೆ ನೀನು ಎಷ್ಟೊಂದು ಕುಮ್ಮಕ್ಕು ಕೊಟ್ಟಿದ್ಯಾ? ನಿನ್ನ ಕುಮ್ಮಕ್ಕಿಗೆ ಇವತ್ತಿನ ದಿವಸ ನಾವು ಕಡಿವಾಣ ಆಗ್ತಾ ಇದ್ದೀವಿ. ಇನ್ನು ಮುಂದೆ ನೀನು ಎಲ್ಲೆಲ್ಲ ಮಾಡಿದ್ಯಾ? ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ತನಿಖೆ ಆಗೋ ತನಕ ನಿನ್ನ ವಿರುದ್ಧವಾಗಿ ಒಂದೆಲ್ಲ ಒಂದು ರೀತಿಯ ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ನಡಪಳ್ಳಿ ಗ್ರಾಮ ಪಂಚಾಯತಿ, ನಡಪಳ್ಳಿ ಸರ್ವೆ ನಂಬರ್ 70/1, 70/2, 3, 4ರಿಗೆ ಸಂಬಂಧಪಟ್ಟಂಥ ಒಂದು ಸರ್ವೆ ನಂಬರ್ಗಳಲ್ಲಿ ನೀನು ಇವತ್ತಿನ ದಿವಸ ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿ ಅದನ್ನು ಫುಲ್ ಫಿಲ್ಲಿಂಗ್ ಮಾಡಿ ಅದಕ್ಕೆ ಇವತ್ತಿನ ದಿವಸ ನೀನು ಈ ಖಾತೆಗಳು ಮಾಡಲಿಕ್ಕೆ ಮುಂದಾಗಿದೆಯಾ? ನಾಚಿಕೆ ಆಗಲ್ಲ ನಿನಗೆ? ಎತ್ತೋ, ನಿನಗೆ ಎಂಥ ಅಧಿಕಾರಿ ನೀನು, ಎಂಥ ನೀತಿಗೆಟ್ಟ ಅಧಿಕಾರಿ ನೀನು, PDO ನೀನು. ನಿನಗೆ ದುಡ್ಡು ನಿನಗೆ ಪುಕ್ಸಟ್ಟಿಯಾಗ ಬರ್ತಾ ಇದೆ, ಕೆಲಸ ಮಾಡ್ತಾಯಿದ್ಯಾ? ಪುಕ್ಸಟೆ ಕೆಲಸ ಮಾಡ್ತಾಯಿದ್ಯಾ ಹರೀಶ್ ರವರೇ? ಪುಕ್ಸಟೆ ಕೆಲಸ ಮಾಡ್ತಾಯಿದ್ಯೇನು? ರಾಜಕಾರಣ ಇದೆ ಅಂತ ಹೇಳ್ಬಿಟ್ಟು ಉರಿದುಂಬ್ತಾ ಇದೆಯಾ? ನಿನ್ನ ಉರಿದುಂಬಿಕೆಗೆ ನಾವು ಯಾರು ಬೆದ್ರಂಥವ್ರಲ್ಲ. BJP ಸರ್ಕಾರ ಇದೆ, BJP ರಾಜಕಾರಣ ಇದೆ, BJP ರಾಜಕಾರಣ ನಿನ್ನ ಹಿಂದೆ ಇದೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ಬಲವಾದ ರಾಜಕಾರಣವನ್ನಿಟ್ಟು ನೀನು ಈ ರೀತಿಯಾಗಿ ವರ್ತಿಸ್ತಕ್ಕಂಥದ್ದು, ಈ ವರ್ತನೆಗೆ ನಾವು ಕಡಿವಾಣ ಆಗ್ತಾ ಇದ್ವಿ, ಖಂಡಿಸ್ತಾ ಇದ್ವಿ, ಸಂಪೂರ್ಣವಾಗಿ ಖಂಡಿಸ್ತಾ ಇದ್ವಿ. ಎತ್ತೋ, ಏನು ನಾಚಿಕೆಗೆಟ್ಟ ಅಧಿಕಾರಿ ನೀನು, ನಿನ್ನಂಥ ನೀನು ರೌಡಿ, ಒಂದು ಒಬ್ಬ ರೌಡಿ ಅಧಿಕಾರಿ ನೀನು, ಒಬ್ಬ ರೌಡಿ PDO. ಇಡೀ ಎಲ್ಲೆಲ್ಲಿ ನೀನು ಏನೇನು ಕೆಲಸ ಮಾಡ್ತೀಯ, ಸಂಬಂಧಪಟ್ಟಂಥ ಅಧಿಕಾರಿಗಳು ಪ್ರಿನ್ಸಿಪಲ್ ಸೆಕ್ರೆಟ್ರಿ ತನಕನೂ ಇದನ್ನು ಕೊಡ್ತಾ ಇದ್ದೀವಿ. ಪ್ರಿನ್ಸಿಪಲ್ ಸೆಕ್ರೆಟ್ರಿಗೆ ಫ್ರೀಡಮ್ ಪಾರ್ಕಲ್ಲಿ ನಿನ್ನ ವಿರುದ್ಧವಾಗಿ ನಾವು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಮಾಡ್ತೀವಿ, ಹೋರಾಟವನ್ನು ಮಾಡ್ತಾಯಿದ್ದೀವಿ. ಇದು ಮೊದಲನೇ ಹಂತದ ಹೋರಾಟ ಅಲ್ಲ, ಎರಡನೇ.